ಯಾರ ನೀವೆಲ್ಲ? ಏನು ಬೇಕು?
ಯಾರು ನೀವು? ಏನು ಮಾಡ್ತಾ ಇದ್ದೀರಾ?
ನಾವು ನಿಮ್ಮ ಅಣ್ಣ ಬೇಡರಲ್ಲಿ ಕೃಷ್ಣ ಕಡೆಯವರು. ಇಲ್ಲಿಂದ ಫಸ್ಟ್ ಎಸ್ಕೇಪ್ ಆಗಿ ಬಾಸ್. ಈ ನನ್ನ ಮಕ್ಕಳು ನಾವು ನೋಡ್ಕೊತೀವಿ, ಹೋಗಿ ಬಾಸ್.
ಎದುರಿಗೆ ಬಾಗಿಲು ತಗೊಂಡು ಹೊರಗಡೆ ಹೋಗ್ತೀನೋ, ಬಡ ಶೂಟ್ ಮಾಡ್ಬಿಡ್ತೀನಿ.
ಏಯ್, ಗೊತ್ತಾಯ್ತಾನೆ ನಮ್ಮ ಅಣ್ಣನ ಬಗ್ಗೆ? ನನ್ನ ಅರೆಸ್ಟ್ ಮಾಡ್ತೀಯನೋ? ನೋಡ್ದ್ಯಾ, ನಮ್ಮ ಅಣ್ಣನ ಹುಡುಗರು ಕೈಮಾ ಮಾಡಿ ತಿನ್ಕೊಂಡ್ಬಿಡ್ತಾರೆ. ಏಯ್, ನನ್ನ ಮಕ್ಕಳ
Success! Very good, very good, super bumper. Come on, ಬನ್ನಿ ಫಲ ಮಾಡೋಣ ಬನ್ನಿ.
ಸರ್ ರೈಟ್ ಹೋದ ಸರ್, ರೈಟ್ಗೆ.
ಏನು ರೈಟ್ಗಾ ಸರ್? ರೈಟ್ ತಗೊಂಡಂತೆ ಸರ್.
ಓ ರೈಟ್.
ಮೇಡಮ್, ಲೇಗಮ್ಮನ್ ದೇವಸ್ಥಾನ ಹತ್ರ ಲೆಫ್ಟ್ ತಗೊಂಡ್ಬಿಟ್ಟ ಮೇಡಮ್.
ಸರ್ ಲೆಫ್ಟ್ ತಗೊಂಡಂತೆ.
ಲೆಫ್ಟ್ ಓಲಿ ಬಿಡ್ರಿ.
ಸರ್, ಕೆಂಪಾಪುರ ಸ್ಲಮ್ ಇಂದ ಒಳಗಡೆ ಬಂದು ಮಾರಮ್ಮನ್ ಗಲ್ಲಿ ಬಿಟ್ಟು ಮೇನ್ ರೋಡ್ ಹೋಗ್ತಾ ಇದ್ದಾನೆ.
ಸರ್, ಮಾರಮ್ಮನ್ ಗಲ್ಲಿ ಆಚೆ ಬಂದು ಸ್ಟ್ರೇಟ್ ಹೋದ ಸರ್.
ಸರ್ ಏನ್ ಐಡಿಯಾ ಸರ್ ನಿಮ್ದು? ಅವನ್ ಇಲ್ಲಿಂದ ಹೋಗ್ತಾನೆ, ಅವ್ರ ಅಣ್ಣ ಬ್ಯಾಡಳ್ಳಿ ಕೃಷ್ಣನ ಮೀಟ್ ಮಾಡ್ತಾನೆ, ಆಗ ನಾವೆಲ್ಲಾ ಸೇರಿ ಕ್ಯಾಚ್ ಮಾಡೋದು. ಇದೇ ತಾನೆ ಸರ್ ನಿಮ್ಮ ಐಡಿಯಾ?
ಹೋಗಿಯಪ್ಪ ನೀವು.
ಹೋಗಿ ಸರ್,
ಹೋಗಿ ಸರ್. ಏನ್ ಸರ್ ಡ್ಯೂಟಿ ಟೈಮಲ್ಲಿ?
ಅರ್ಜೆಂಟ್ ಚಿಕ್ಕ ಬಾಸ್ ಹತ್ರ ಕೊಡಿ ಗುರು, ಅರ್ಜೆಂಟ್ ನಡಿ ಗುರು. ಓಯ್, ಯಾರಯ್ಯ ನೀನು?
ಆಪದ್ ಬಾಂಧವ.
ಏನ ಆಪದ್ ಬಾಂಧವನ?
ಮೇಡಮ್, ಅವನ ಜೊತೆ ಇನ್ನೊಬ್ಬ ಆಟೋ ಹತ್ಕೊಂಡ ಮೇಡಮ್.
ಸರ್, ಅವನ ಜೊತೆ ಇನ್ನೊಬ್ಬ ಯಾರೋ ಇದಾನಂತೆ ಸರ್.
ಇನ್ನೊಬ್ಬನ? ಲೇ, ಯಾವನ್ ಬರ್ತಾನೆ ಯಾವನ್ ಹೋಗ್ತಾನೆ ನೋಡ್ಬಿಡಿ ಕಣೋ. ಅವನ್ನೇ ಅವನ್ನೇ ಫೋಕಸ್ ಮಾಡ್ರೋ, ಅವನ್ನೇ.
ಹೇ ಮುಟ್ಟಾಳ, ನಿಮ್ ಅಣ್ಣನ್ ಕಡೆಯವ್ರು ಬಂದು ನಿನ್ನ ಬಿಡಿಸಿದ್ರು ಅನ್ಕೊಂಡಿದ್ಯಾ ನೀನು? ಲೇ, ಇದೆಲ್ಲ ಪೊಲೀಸರು ಮಾಡ್ತಿರೋ ಪ್ಲಾನು. ಅವ್ರಿಗೆ ನೀನೆಲ್ಲ ಬೇಕಾಗಿರೋದು. ನೀನ್ ಡೆಫಿನೆಟ್ ಆಗಿ ಬಿಟ್ ಕೂಡ್ಲೆ ನಿಮ್ ಅಣ್ಣ ಹತ್ರ ಹೋಗ್ತೀಯ ಅಂತ ಗೊತ್ತಿದ್ದೆ ನೋಡಿ. ಎಲ್ಲಾ ಕಡೆ ಮಫ್ತಿ ಪೊಲೀಸರು ಇಟ್ಟಿದ್ದಾರೆ ನೋಡು. ಇನ್ಫ್ಯಾಕ್ಟ್ ಈ ಆಟೋದವ್ನು ಯಾರು ಅನ್ಕೊಂಡೆ, ಈ ನನ್ ಮಗನು ಪೊಲೀಸ್ ಅವನೇ. ಏನೋ ಪೊಲೀಸ್. ಎಲ್ರಿಗೂ ಕೊಡ್ತೀನಿ, don't worry. ನಿಮ್ ಪೊಲೀಸ್ ಸರ್ವಿಸ್ ಅಲ್ಲಿ ಇಷ್ಟು ಮಾಮೂಲಿ ನೀವು ನೋಡಿರಲ್ಲ. ನಾನು ಹೆಂಗ್ ಹೇಳ್ಕೊಡ್ತೀನೋ ಅದೇ ತರ ನೀವ್ ಹೇಳ್ಬೇಕು, ಓಕೆ? ಯಾರು ಕರೆಕ್ಟ್ ಆಗಿ ಹೇಳ್ತೀರೋ ಅವ್ರಿಗೆ 1000 1000. ತಗೊಳಯ್ಯ, ನೀನ್ ಹೇಳಯ್ಯ. ಈಗ ಇವನು ಉಲ್ಟಾ ಓಡ್ತೀಯಾನೆ ಅಂತ ಹೇಳಯ್ಯ.
ಸರಿ ಸರ್.
ಸರ್
ಏ ನಿಧಾನ ಕೇಳ, ನಿಧಾನ ಕೇಳೋ. ಈಗ ಅವನು ಆಮೆ ತರ ಹೋಗ್ತಾ ಇರ್ತಾನೆ, ಹೇಳು.
ಸರ್, ಅವನು ಉಲ್ಟಾ ಹೋಗ್ತಾ ಇದ್ದಾನಂತೆ ಸರ್.
ಉಲ್ಟಾ?
ಉಲ್ಟಾ ಹೋಗ್ತಾ ಇದ್ದಾನ
ಸರ್. ಅವ್ನು ರೋಡಲ್ಲಿ ಪಲ್ಟಿ ಹೊಡ್ತಿದ್ದಾನೆ ಸರ್.
ಲಾಗ ಪಲ್ಟಿ ಕೋತಿ ಯಾವಾಗ ಆಡಿಸ್ತಾ ಇದ್ದ ಇವನು, ಕೋತ್ ನನ್ ಮಗ.
ಈಗ ನೀನ್ ಹೇಳ, ಇವನಿವಾಗ ಕಂಬ ಕಂಬ ಹತ್ತಿದಾನೆ ಅಂತ ಹೇಳು.
ಸರ್, ಅವ್ನ್ ಕಂಬ ಹತ್ತಿದಾನೆ ಸರ್.
ಕೆಂಬೆನ ಕರೆಂಟ್ ಕಂಬನ? ಏಯ್, ಅವಾಗ್ಲೇ ಅವ್ನ ಪಕ್ಕ ಓಡೋದ್ನಲ್ಲ, ಯಾರವನು?
ಸರ್, ನೋಡಕ್ ಬಸಕ್ ತರ ಇದ್ದ ಸರ್.
ಬಸಕ್ ತರಾನ? ಅಯ್ಯೋ, ಮತ್ತೆ ಯಾಕ್ರ ನನಗೆ ಹೇಳಿಲ್ಲ ನೀವು?
ನೀವೇ ಹೇಳಿದ್ರಲ್ಲ ಒಬ್ಬನ ಮೇಲೆ ಫೋಕಸ್ ಮಾಡಿ ಅಂತ.
ಫೋಕಸ್? ಅಯ್ಯೋ, ನನಗೆ ಕರೆಂಟ್ ಕಂಬ ತರ ಬಗ್ನಿ ಗುಡ್ಡ ಇಟ್ಬಿಟ್ರಲ್ಲೋ.
ಯಾರೋ ಬಂದ್ರು ಗುಲಾಲ್ ಹಾಕ್ಬಿಟ್ರು, ಎಲ್ಲ ಕಲರ್ ಕಲರ್ ಏನು ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಡಿ. ಓಕೆ?
ಗುಲಾಲ ಎಲ್ರ ಮೇಲೂನ? ಕಾಮಣ್ಣ ಮಕ್ಕಳು, ಕಳ್ಳ ನನ್ನ ಮಕ್ಕಳ, ಎಲ್ರು ಒಂದೇ ತರ ಕಾಣ್ತಾ ಇದಾರೇನ್ರೋ? ಯಾರು ಬಿಡ್ಬೇಡಿ ಕಣೋ, ಅವ್ನು ಹಿಡ್ಕೊಂಡ್ರು.